ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸ್ಆ್ಯಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡಬೇಕಿತ್ತಂದ್ರೂ ಕೂಡ ಅವ್ರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವು ಒಂದು ಆಡಳೆ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕುಮಾರ ನಾ ಬನ್ನಿ ವೀಕ್ಷಕರೇ ಹಲೋ ಹಾಂ ಹೇಳಿ ಸರ್ ಸರ್ ನಮಸ್ತೆ ನಮಸ್ಕಾರ ಸರ್ ಸರ್ ನಮಗೊಂದು ಕೋರ್ಸ್ ತುಫಾನ ಜೀಪ್ ಗಾಡಿ ಕಳಿಸ್ಕೊಟ್ಟಿದಾರಲ್ಲ ಸೇಲ್ಗೆ ಅಂತ ಹಾಂ ಹೌದು ಸರ್ ರೀ ಮಾಡಲು ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಸರ್ ಅದ ಎರಡು ಸಾವಿರದ ಇಪ್ಪತ್ತೆರಡು ಐತ್ರಿ ಹೌದು ಸರ್ ಓಕೆ ಓನರ್ ಎಷ್ಟಾಗಿದ್ದರು ಸರ್ ಗಾಡಿಗೆ ಓನರ್ ಥರ್ಡ್ ಓನರ್ ಆಗಿದೆ ಸರ್ ಅದು ಗಾಡಿ ಯಾರು ತಗೊಂತಾರೆ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ ನಾಲ್ಕನೇ ಓನರ್ ಹಾಕ್ತಾರೆ ಆ ರನ್ನಿಂಗಲ್ಲಿ ಎಷ್ಟಾಗಿತ್ತು ರೀ ಸರ್ ಗಾಡಿ ಕಿಲೋಮೀಟ್ರ್ ತೊಂಬತ್ನಾಲ್ಕು ಸಾವಿರ ಜೆನ್ಯೂನ್ ರನ್ನಿಂಗ್ ಓದಿದೆ ಸರ್ ಶೋರೂಮ್ ರೂಮ್ ಇದೆ ಸರ್ ಗಾಡಿ ಜನ ರನ್ನಿಂಗು ತೊಂಬತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಒಡೆಯುತ್ತೀರಿ ಸೋರೂಮ್ರೆ ಹೌದು ಸರ್ ಟೈರ್ ಕಂಡೀಷನ್ ತ್ರಿ ಯಾವ ಥರ ಇಟ್ಕೊಂಡಿತ್ತು ಸರ್ ಫ್ರಂಟ್ ಟು ಬ್ಯಾಕ್ ಸೈಡ ಸ್ಟೇಷನ್ ಐತೆ ಅವರು ಪರ್ಸೆಂಟ್ ಓಕೆ ಸರ್ ಟೈರ್ ಸ್ಟೇಷನ್ ಎಲ್ಲ ಓಕೆ ಸರ್ ಓಕೆ ರೀ ಇನ್ನ ಗಾಡಿ ಇಂಜಿನ್ ಕಂಡೀಷನ್ ಆಗಿರಬಹುದು ಗಾಡಿ ಬಾಡಿ ಲೈನ್ ಅಪ್ ಎಲ್ಲ ಯಾವ ತರ ಇಟ್ಕೊಂಡಿದ್ದೀರಾ ಎಲ್ಲ ಓಕೆ ಇದೆ ಸರ್ ಒರಿಜಿನಲ್ ಶೋ ರೂಮ್ ಗಾಡಿ ಹೆಂಗಿದೆ ಹಂಗೆ ಸರ್ ಓಕೆ ಪ್ರತಿಯೊಂದು ಸರ್ವಿಸ್ ನೀವು ಶೋ ರೂಮ್ ಅಲ್ಲಿ ಮಾಡಿಸಿದ್ದೀರಾ ಏನ್ ಹೊರಗಡೆ ಕೂಡ ಮಾಡಿಸಿದ್ದೀರಾ ಇಲ್ಲ ಇಲ್ಲ ಸರ್ ಶೋ ಸರ್ ಹೊರಗಡೆ ಬಿಕ್ಸ್ ಸರ್ ಓಕೆ ಸರ್ ಗಾಡಿ ಆಕ್ಸಿಡೆಂಟ್ ಆಗೋದು ರೀಪೇಂಟ್ ಇಡಂತು ಕ್ರಾಸಸ್ ಟಿಂಕರಿಂಗ್ ಕೆಲಸ ಗಾಡಿ ಮೇಲೆ ಕೇಸಸ್ ಓಸಿನ ಈ ತರ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಏನೇನೂ ಇಲ್ಲ ಸರ್ ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಅಂಡ್ ಕ್ಲಿಯರ್ ಐತ್ರಿ ಚಲೋ ಆಯ್ತು ಸರ್ ಸರ್ ಏನು ಕೊಡ್ತೈತೆ ರೀ ಮೈಲೇಜು ಮೈಲೇಜ್ ಒಂದು ಹನ್ನೆರಡು ಹದಿಮೂರು ಸರ್ ಹನ್ನೆರಡರಿಂದ ಹದಿಮೂರು ತನಕ ಓಕೆ ಏನು ಸೀಟಿಂಗ್ ಬರ್ತೈತೆ ರೀ ಇದು ಸೀಟ್ ಬರ್ತದೆ ಹನ್ನೆರಡು ಸೀಟಿಂಗ್ ಬರ್ತೈತೆ ರೀ ಹೌದು ಸರ್ ಓಕೆ ರೀ ಸರ್ ಏನು ಎ ಸಿ ಐತೆ ಐತಿ ಏನು ರೀ ಗಾಡಿ ಒಳಗೆ ಅದ್ರಿ ಎ ಸಿ ಐತೆ ಐತೆ ರೀ ಒಳಗಡೆ ಎ ಸಿ ಐ ಸರ್ ನಾನ್ ಎ ಸಿ ನಾನ್ ಎ ಸಿ ಗಾಡಿ ಐತೆ ರೀ ಇದು ಹೌದು ಓಕೆ ಯಾಕಂದರೆ ಇವಾಗ ಎ ಸಿ ಇರೋ ಗಾಡಿ ಮತ್ತು ಪವರ್ ಇಂಡೋ ಅಥವಾ ಬಂದ ಒಳಗೆ ಹೌದು ಸರ್ ಹೌದು ನಿಮ್ಮ ಗಾಡಿ ಆ ತರ ಇದೆಯಾ ನಾರ್ಮಲ್ ಇದೆಯಾ ಅಂತ ಇಲ್ಲ ಸರ್ ನಾರ್ಮಲ್ ಇದೆ ಸರ್ ಮ್ಯಾನುವಲ್ ಎಸ್ಟಿ ಗಾಡಿ ಸರ್ ಇದು ಗಾಡಿ ಲೋನ್ ಇರೋದ್ ಕ್ಯಾಶ್ ಇಲ್ಲಿ ಐತ್ರಿ ಲೋನ್ ಐತೆ ಸರ್ ಏಳು ಲಕ್ಷ ಲೋನ್ ಐತೆ ಸರ್ ಶ್ರೀರಾಮ್ ಫೈನಾನ್ಸ್ ಲೋನ್ ಇದೆ ಸರ್ ಓಕೆ ಅದು ಕಂಟಿನ್ಯೂ ಕೊಡ್ತೀರಾ ಲೋನ್ ಕಂಟಿನ್ಯೂ ಟೆನ್ಶನ್ ಕೊಡಲ್ಲ ಸರ್ ಕ್ಲಿಯರ್ ಮಾಡಿ ಕೊಡ್ತೀರ ಸರ್ ಕ್ಲಿಯರ್ ಆಗಿಲ್ಲ ಅಂದ್ರೆ ಅವ್ರು ಹೆಸರಿಗೆ ಲೋನ್ ಅಂದ್ರೆ ಕೊಡ್ತೀವಿ ಓಕೆ ಸರ್ ಅಂದ್ರೆ ಈ ಗಾಡಿಗೆ ರೇಟ್ ಏನು ಹೇಳ್ತೀರಾ ಏನು ಕೋಟ್ ಮಾಡ್ತೀರಾ ಪ್ರೈಜು ಸರ್ ಒಂಬತ್ತು ಲಕ್ಷ ನಲ್ವತ್ತು ಸಾವಿರ ಆಗ್ತಾಯಿದೆ ಸರ್ ಓಕೆ ಡಾಕ್ಯುಮೆಂಟ್ಸ್ ಇಲ್ಲಿ ತನಕ ಎಫ್ ಸಿ ಇನ್ಸೂರೆನ್ಸ್ ಸರ ಎಫ್ ಸಿ ಫೆಬ್ರವರಿ ಮಟ್ಟ ಇದೆ ಸರ ಹಾಂ ಇನ್ಸೂರೆನ್ಸ್ ಫೆಬ್ರವರಿ ಮಟ್ಟ ಇದೆ ಟ್ಯಾಕ್ಸ್ ಒಂದು ಸರ್ ಕಟ್ಟಿ ಕೊಡ್ತೀನಿ ಸರ್ ಟ್ಯಾಕ್ಸ್ ಒಂದು ಡಿಬಿಟ್ ಏಜ್ ನಮ್ಮ ಮಿಕ್ಕಿದ ಎರಡು ಎಫ್ ಸಿ ಇನ್ಶೂರೆನ್ಸ್ ಕೂಡ ರನ್ನಿಂಗಲ್ಲಿ ಸರ್ ರನ್ನಿಂಗ್ ಇದೆ ಸರ್ ಓಕೆ ಅದೇ ತಾವು ರೇಟ್ ಹೇಳಿದ್ರಲ್ಲ ಇವಾಗ ಒಂಬತ್ತು ಲಕ್ಷದ ಎಷ್ಟು ಹೇಳಿದ್ರಿ ನಲ್ವತ್ತು ಸಾವಿರ ಸರ್ ಓಕೆ ಇದರಲ್ಲಿ ಏನು ಮಾಡಿಕೊಡ್ತೀರ ನಮ್ಮ ಕಡೆಯಿಂದ ಒಂದೂರಿಗೆ ನಗೇಶ್ ಬನ್ನಿ ಸರ್ ಒಂಬತ್ತು ಇಪ್ಪತ್ತು ಮಟ್ಟ ಕೊಡ್ತೀನಿ ಸರ್ ಒಂಬತ್ತು ಇಪ್ಪತ್ತು ಒಂಬತ್ತು ಲಕ್ಷದ ಇಪ್ಪತ್ತು ತನಕ ತಗಾಡಿ ಕೂಡ ಗಡಿ ಇದಾರೆ ಹಾಂ ಸರ್ ಓಕೆ ಸರ್ ಅವ್ರಿಗೆ ಲೋನ್ ಕಂಟಿನ್ಯೂ ಬೇಕತ್ತಂದ್ರು ಆ ಥರ ಯಾವ ಥರ ಆಗುತ್ತೆ ನಿಮ್ಮ ಮಾತುಕತೆ ಡಿಪೆಂಡ್ ಮಾಡಿ ಕೊಡ್ತೀನಿ ಸರ್ ಬಟ್ ಲೋನ್ ಕಂಟಿನ್ಯೂ ಕೊಡಲ್ಲ ಸರ್ ಲೋನ್ ಅವ್ರ ಹೆಸರಿಗೆ ಟೇಕ್ ಓವರ್ ಮಾಡಿಕೊಂಡ್ರೆ ಅಷ್ಟೇ ಕೊಡ್ತೀನಿ ಸರ್ ಓಕೆ ಸರ್ ಓಕೆ ಆದಷ್ಟು ನಿಮ್ಮ ಹತ್ರ ಕಸ್ಟಮರ್ ಬಂದವರಿಗೆ ನೋಡಿ ಮಾಡಿ ಕೂಡ ಪ್ರಯತ್ನ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾವು ಓಕೆ ಸರ್ ಮಾಡ್ಕೊಡ್ತೇನೆ ಸರ್ ಕಳಿಸ್ಬಿಡಿ ಸರ್ ಇದು ಗಾಡಿ ಲೊಕೇಶನ್ ರೀ ಲೊಕೇಶನ್ ಲೊಕೇಶನ್ ಸರ್ ಹಾವೇರಿ ಡಿಸ್ಟಿಕ್ ಹನಗಲ್ ತಾಲೂಕ್ ಸರ್ ಇರೋದು ಗಾಡಿ ಓಕೆ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತೆ ರೀ ಯಾವ ಹೌದು ರೀ ಓಕೆ ಅಪ್ರೇಷ್ ಮಾಡಿರ್ತೀವಿ ನಮ್ಮ ಕಡೆಯಿಂದ ಇಂತ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್ ತ್ಯಾಂಕ್ ಯು ಓಕೆ ಸರ್ ಓಕೆ ಥ್ಯಾಂಕ್ ಯು